ಭಾರತೀಯ ಸಿನಿಮಾ ರಂಗದ ಖ್ಯಾತ ಸಂಗೀತ ನಿರ್ದೇಶಕ ಇಳಯರಾಜ ಪುತ್ರಿ, ರಾಷ್ಟ್ರ ಪ್ರಶಸ್ತಿ ವಿಜೇತೆ ಗಾಯಕಿ ಭವತಾರಿಣಿ ಕ್ಯಾನ್ಸರ್ನಿಂದ ವಿಧಿವಶರಾಗಿದ್ದಾರೆ. ಕೆಲ ವರ್ಷಗಳಿಂದ ಅವರು ಲಿವರ್ ಕ್ಯಾನ್ಸರ್ನಿಂದ ಬಳಲುತ್ತಿದ್ದು, ಚಿಕಿತ್ಸೆ ಪಡೆಯುವುದಕ್ಕಾಗಿ ಅವರು ಶ್ರೀಲಂಕಾಕ್ಕೆ ತೆರಳಿದ್ದರು. ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ಶ್ರೀಲಂಕಾದಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇಂದು ಅವರ ಪಾರ್ಥಿವ ಶರೀರವನ್ನು ಚೆನ್ನೈಗೆ ತರಲಾಗುವುದು ಎಂದು ಅವರ ಪತಿ ತಿಳಿಸಿದ್ದಾರೆ. ಇಳಯರಾಜ ಅವರಿಗೆ ಇಬ್ಬರು ಪುತ್ರರು ಹಾಗೂ ಓರ್ವ ಪುತ್ರಿ ಇದ್ದು, ಯುವನ್ ಶಂಕರ್ ರಾಜ ಮತ್ತು ಭವತಾರಿಣಿ ಸಂಗೀತ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಯುವನ್ ಶಂಕರ್ ಸಂಗೀತ ನಿರ್ದೇಶಕರಾಗಿದ್ದರೆ ಭವತಾರಿಣಿ ಗಾಯಕಿ. ಮೈಲ್ ಪೋಲ ಪೊನ್ನುವನ್ನು ಚಿತ್ರಕ್ಕಾಗಿ ಇವರಿಗೆ ರಾಷ್ಟ್ರೀಯ ಪುರಸ್ಕಾರ ಕೂಡ ಲಭಿಸಿತ್ತು. ತಂದೆ ಇಳಯರಾಜ ಅವರ ಸಂಗೀತ ನಿರ್ದೇಶನದಲ್ಲಿ ಮೂಡಿಬಂದಂತಹ ಭಾರತದ ಮೊದಲ 3D cinema my dear Kuttichathan ಸಿನಿಮಾದಲ್ಲಿ ಭವತಾರಿಣಿ ಮೊದಲ ಬಾರಿಗೆ ಹಾಡಿದರು. ನಂತರ ಪೂರ್ಣ ಪ್ರಮಾಣದಲ್ಲಿ ಅವರು ಗಾಯಕಿಯಾಗಿ ಗುರುತಿಸಿಕೊಂಡಿದ್ದು, ರಾಸಯ್ಯ ಸಿನಿಮಾ ಮೂಲಕ ಇಳಯರಾಜ ಸಂಗೀತ ನೀಡಿದ ಹಲವು ಸಿನಿಮಾಗಳಲ್ಲಿ ಭವತಾರಿಣಿ ಹಾಡಿದರು. ಅಷ್ಟೇ ಅಲ್ಲ, ಸಹೋದರರಾದ ಕಾರ್ತಿಕ್ ರಾಜ ಮತ್ತು ಯುವನ್ ಶಂಕರ್ ರಾಜ ಅವರ ಸಂಗೀತ ನಿರ್ದೇಶನದಲ್ಲೂ ಹಲವು ಗೀತೆಗಳಿಗೆ ಭವತಾರಿಣಿ ಧ್ವನಿಯಾದರು. ಮಾಜಿ ಪತ್ರಕರ್ತ ಎಸ್.ಎನ್. ರಾಮಚಂದ್ರ ಅವರ ಪುತ್ರ ಆರ್. ಶಬರಿರಾಜ್ ಅವರನ್ನು ಭವತಾರಿಣಿ ಮದುವೆಯಾಗಿದ್ದರು. ತಮ್ಮ ಶಿಕ್ಷಣವನ್ನೆಲ್ಲ ಅವರು ಚೆನ್ನೈನಲ್ಲೇ ಪಡೆದುಕೊಂಡಿದ್ದರು. ಭವತಾರಿಣಿ ಅವರ ನಿಧನ ಅವರ ಕುಟುಂಬ ಸದಸ್ಯರಿಗೆ, ತಮಿಳು ಚಿತ್ರರಂಗಕ್ಕೆ ತೀವ್ರ ಆಘಾತವನ್ನು ಉಂಟು ಮಾಡಿದೆ. 2000ದಲ್ಲಿ ತೆರೆಕಂಡ ಭಾರತಿ ತಮಿಳು ಸಿನಿಮಾದ ಮೈಲ್ ಪೋಲ ಪೊನ್ನುವನ್ ಎಂಬ ಗೀತೆಯನ್ನು ಭವತಾರಿಣಿ ಹಾಡಿದ್ದರು. ಇದನ್ನು ಸಂಯೋಜಿಸಿದ್ದ ಇಳಯರಾಜ ಈ ಹಾಡನ್ನು ಹಾಡಿದ್ದಕ್ಕಾಗಿ ಅತ್ಯುತ್ತಮ ಗಾಯಕಿ ರಾಷ್ಟ್ರ ಪ್ರಶಸ್ತಿಯು ಭವತಾರಿಣಿಗೆ ಲಭಿಸಿತ್ತು. ತಮಿಳಿನಲ್ಲಿ ಮಾತ್ರವಲ್ಲದೆ ಬೇರೆ ಬೇರೆ ಭಾಷೆಗಳಲ್ಲೂ ಭವತಾರಿಣಿ ಹಾಡಿದ್ದಾರೆ.